ದೇವಸ್ಥಾನದ ದೆವ್ವ. ಕರ್ನಾಟಕದ ಮಲೆನಾಡಿನ ನಡುವೆ ಕಂದುಗೋಲದ ಹಸಿರಿನಿಂದ ಆವರಿಸಲ್ಪಟ್ಟಿದ್ದ ಕಿರುಗುಂದಿ ಎಂಬ ಒಂದು ಸಣ್ಣ ಹಳ್ಳಿ ಇತ್ತು. ಇಲ್ಲಿ ಬಹುಮಾನವಾದ ಆಚಾರ ವಿಚಾರಗಳು, ಜನರ ನಂಬಿಕೆಗಳು, ಹಬ್ಬಹಬ್ಬಗಳು ಎಷ್ಟೋ ಶತಮಾನಗಳಿಂದ ಉಳಿದಿದ್ದವು. ಹಳ್ಳಿಯ ಹೃದಯದಲ್ಲಿ ಒಬ್ಬ ಹಿಂದೂ ದೇವಳ ಇತ್ತು, ಶ್ರೀ ಕಲ್ಲಸಮ್ಮ ದೇವಿಯ ದೇವಸ್ಥಾನ. ಈ ದೇವಿಯು ಹಳ್ಳಿಯ ರಕ್ಷಣಾಕಾರಿಯಾಗಿ ಭಾವಿಸಲ್ಪಟ್ಟಳು. ವರ್ಷದಲ್ಲಿ ಒಮ್ಮೆ ಜಾತ್ರೆ ನಡೆಯುತ್ತಿತ್ತು. ದೇವಿಯನ್ನು ಶಕ್ತಿಯಾಗಿ ಪೂಜಿಸಲಾಗುತ್ತಿತ್ತು. ಉತ್ಸವಗಳ ಮಧ್ಯೆ ಚಾಂಡುಮಾರುತಿ, ಕುಣಿತ, ಕೋಲಾಟದೊಂದಿಗೆ ಹಳ್ಳಿ ಹೊಂಬೆಳಕು ಪಡುವುದು ಪ್ರತಿ ವರ್ಷದ ರಿವಾಜು. ಆದರೆ ಇತ್ತೀಚೆಗೆ ಒಂದು ವಿಚಿತ್ರ ಘಟನೆ ಸಂಭವಿಸುತ್ತಿತ್ತು. ಕತೆ ಮುಂದೆ ಒರಿಸುವ ಮುನ್ನ ನಮ್ಮ Play Beat channel subscribe ಮಾಡಿ. ದೇವಸ್ಥಾನದ ಹಿಂಭಾಗದಲ್ಲಿ ಪುರಾತನ ಮಂಟಪವಿತ್ತು. ಹಳ್ಳಿ ಜನರು ಹೇಳ್ತಿದ್ದರು, ಅಲ್ಲಿ ಹೋಗ್ಬೇಡ, ರಾತ್ರಿ ಎಸ್ಪೆಷಲಿ ಬೇಡ. ಕಾರಣ, ಸುಮಾರು 70 ವರ್ಷಗಳ ಹಿಂದೆ ಅಲ್ಲಿ ಗಂಭೀರ ದುರಂತ ಸಂಭವಿಸಿತ್ತು. ಆ ಸಮಯದಲ್ಲಿ ದೇವಳದ ಅರ್ಚಕ ಗಂಗಾಧರ ಭಟ್ ಆ ದೇವಿಯ ಭಕ್ತರಾಗಿದ್ದರು. ಅವರ ಧರ್ಮಪತ್ನಿ ಸುಮಂಗಲಿ ದೇವಿಗೆ ಪ್ರೀತಿಯಿಂದ ಸೇವೆ ಸಲ್ಲಿಸುತ್ತಿದ್ದಳು. ಆದರೆ ಒಂದು ದಿನ ಅವರು ದೇವಿಗೆ ನವಚಂಡಿಕಾ ಅರ್ಪಿಸುತ್ತಿದ್ದಾಗ ವಿಸ್ಮಯಕರವಾದ ಘಟನೆ ಸಂಭವಿಸಿತು. ದೇವದರ್ಶನದ ಮಧ್ಯೆ ಪಟ ನಿದ್ದೆಗೆ ಹೋಗಿದ್ದ ಗಂಗಾಧರ ಭಟ್ ಬರುವುದಿಲ್ಲವಂತೆ. ಹಚ್ಚ ಹತ್ತಿರ ಕಂಡಿದ್ದು ಅವರ ಶವ. ಅವನ ಶವ ಕಂಡು ಹಳ್ಳಿಯವರು ಬೆಚ್ಚಿಬಿದ್ದರು. ದೇವಸ್ಥಾನದ ಮುಂದೆ ಶವ ಬಿದ್ದಿದ್ದು ಅಶುಚಿಯಾಗಿತ್ತು. ಆ ಬಳಿಕ ಮಂಟಪವನ್ನು ಮುಚ್ಚಿದ್ರು. ಕೆಲವರು ನಂಬ್ತಿದ್ರು, ದೇವಿಯ ಶಕ್ತಿ ಅತಿಶಕ್ತಿಯಿಂದ ತಡೆಹಿಡಿಯಲಾಗದಂತಾಯಿತು ಎನ್ನುತ್ತಿದ್ದರು. ಕೆಲವರು ಹೇಳಿದ್ರು, ಆ ಶಕ್ತಿ ಈಗ ದೆವ್ವದ ರೂಪದಲ್ಲಿ ಅಲ್ಲೇ ಇದೆ. ಕಾಲ ಎಷ್ಟೇ ಹೋದರೂ ದೇವಿಯ ಆರಾಧನೆ ತೀರಲಿಲ್ಲ. ಹೊಸ ಅರ್ಚಕನಾಗಿ ಬೆಂಗಳೂರಿನಿಂದ ಬಂದ ಯುವಕ ಶ್ರೀನಿವಾಸ್ ಭಟ್ ಅವಳ ಸೇವೆಗೆ ಬಂದ. ಅವರು ವಿದ್ಯಾವಂತರಾಗಿದ್ದು ಪುರಾಣ, ತಂತ್ರ, ಮಂತ್ರಗಳ ಪ್ರಭುಗಳು. ಹಳ್ಳಿಯ ಜನರಿಗೆ ನವಭರವಸೆ. ಒಂದು ದಿನ ಅವರು ಮಂಟಪದ ಪಕ್ಕದಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದಾಗ ಅವರಿಗೆ ಏನೋ ವಿಶಿಷ್ಟ ಶಬ್ದ ಕೇಳಿಸಿತು. ಆ ಶಬ್ದ ಕೇಳಿದಂತೆಲ್ಲ ದೇವಿಯ ಬಿಂಬ ಎದೆಗೆ ಹೊಡೆದಂತಾಯಿತು. ಅಲ್ಲಿ ಬೀದಿಗೆ ಮಂಜುಗಟ್ಟಿತ್ತು. ಅವರು ಕಣ್ಣಿಗೆ ಕಾಣದಂತೆ ಇದ್ದ ಆ ಶಕ್ತಿಯ ಅಸ್ತಿತ್ವವನ್ನು ಭಾವಿಸಿದರು. ಹಳ್ಳಿಯಲ್ಲಿ ಅಷ್ಟಮಿಯ ದಿನ ಆರಂಭವಾಯಿತು, ದೇವಿಯ ಉತ್ಸವ. ಆದರೆ ಈ ವರ್ಷ ಹಳ್ಳಿಯ ಹಿರಿಯರಾದ ಮಾಸ್ತಿ ಚಿಕ್ಕಯ್ಯ ಹೇಳಿದ್ರು, ಈ ವರ್ಷ ಮುಂಜಾನೆಯ ಮಂಟಪದಲ್ಲಿ ಏನೋ ನಡುಗಿಸುವ ಶಬ್ದಗಳು ಕೇಳಿಸ್ತಾ ಇವೆ. ಹಳ್ಳಿಯ 40 ಜನ ಎದ್ದು ಊರಿಯ ಬೆಳಕಿನಲ್ಲಿ ಮಂಟಪದತ್ತ ಹೋದ್ರು. ಅಲ್ಲಿ ಏನು ನಡೆದಿತ್ತು? ಮಂಟಪದ ತಳದಲ್ಲಿ ಕೆಂಪು ಬಣ್ಣದ ನುಣುಪು ರಕ್ತದ ಗುರುತುಗಳು. ಏನೋ ಪ್ರಾಣಿಯ ತೀವ್ರ ರೋದನೆ. ಓದುವವರು ಹೆದರಬೇಕು. ಆ ರಾತ್ರಿ ಶ್ರೀನಿವಾಸ್ ಭಟ್ ಕಾಣೆಯಾಗುತ್ತಾರೆ. ಮೂರನೇ ದಿನ ಶ್ರೀನಿವಾಸ್ ಭಟ್ ಮರಳಿ ಬರುತ್ತಾರೆ. ಆದರೆ ಅವರ ಕಣ್ಣುಗಳು ಕೆಂಪು. ಧೈರ್ಯದಿಂದ ಪಟಪಟ ಮಾತನಾಡುತ್ತಿದ್ದ ವ್ಯಕ್ತಿ ಈಗ ಭಾವಶೂನ್ಯ. ಅವರು ಏನನ್ನೂ ಹೇಳುತ್ತಿಲ್ಲ.
ಅವರ ಮೈಮೇಲೆ ಹೊಸ ಮಂತ್ರ ಲಿಪಿಯ ಗುರುತುಗಳು. ಆ ದಿನದ ರಾತ್ರಿ ಅವರು ದೇವಿಯ ಸನ್ನಿಧಾನದಲ್ಲಿ ಕುಳಿತು ತೀರ್ಥ ಹಾಕುತ್ತಾ ಮಂತ್ರ ಜಪ ಪ್ರಾರಂಭಿಸಿದ್ರು. ಓಂ ಕಲಸಮ್ಮ ದೇವಿಯೇ ರಕ್ಷ, ಓಂ ಪಿಶಾಚಿ ಮೋಚನಿ, ಷಟ್ಚಕ್ರ ಪೀಠಂ ಶುದ್ಧಾಂ ತ್ವಂ. ಹುಡುಗರೊಬ್ಬನಿಗೆ ದೆವ್ವ ಆತ್ಮಸಾತ ಮಾಡಿಕೊಂಡಿದ್ದೆ. ಆ ದೆವ್ವ ಪುರಾತನ ಕಾಲದ ಅರ್ಚಕನ ಪತ್ನಿ ಸುಮಂಗಳಿಯ ಆತ್ಮ. ಆಕೆಯು ದೇವಿ ಸೇವೆಯಲ್ಲಿ ಅವಮಾನಕ್ಕೊಳಗಾಗಿ ಮರಣ ಹೊಂದಿದಳು. ಆಕೆ ದೇವಿಯನ್ನು ಶಾಪಿಸಿದಳು. ಈ ದೇಗುಲದಲ್ಲಿ ಪುನಃ ನೆಮ್ಮದಿ ಇರದು. ಶ್ರೀನಿವಾಸ್ ಭಟ್ ಎಲ್ಲ ಗ್ರಾಮಸ್ಥರನ್ನು ಸೇರಿಸಿಕೊಂಡು ದೇವಿಯನ್ನು ಪ್ರಾರ್ಥಿಸಿದರು. ತಂತ್ರ, ಮಂತ್ರ, ಧೂಪ, ಹೋಮದಿಂದ ದೇವಸ್ಥಾನ ಶುದ್ಧೀಕರಣ ನಡೆಯಿತು. ಪೌರ್ಣಮಿಯ ರಾತ್ರಿ ಬೆಳಗಾಗುವ ಮುನ್ನ ಮಂಟಪದಲ್ಲಿ ತೀರ್ಥಹುತ ಮಾಡಿದರು. ಆಕಸ್ಮಿಕವಾಗಿ ಮಂಟಪದ ಆಳದಿಂದ ಶಬ್ದ. ಒಂದು ಹೆಣ್ಣು ಚಿಲುಮೆಯಂತೆ ನಗುತ್ತಾ ಹೊರಬರ್ತಾ, ಬಳಿಕ ತೀವ್ರ ಅಳಲು. ಅದೇ ಸಮಯದಲ್ಲಿ ದೇವಿಯ ಪ್ರತಿಮೆಯ ಮುಂದೆ ತೀವ್ರ ಪ್ರಕಾಶ. ಶ್ರೀನಿವಾಸ್ ಭಟ್ ಕೂಗಿದ್ರು, ಸುಮಂಗಲಿ, ನಿನ್ನ ಶಾಪ ಮುಗಿಯಲಿ, ದೇವಿಯ ಶರಣಾಗತು ಪಡೆ. ಅವನ ಧ್ವನಿ ಗಂಭೀರವಾದಾಗ ಎಲ್ಲರ ಕಣ್ಣು ಮುಚ್ಚಿತು. ಮತ್ತೆ ತೆರೆದಾಗ ಅಲ್ಲಿ ಏನೂ ಬಾಕಿ ಇರಲಿಲ್ಲ. ಮಂಟಪ ಶಾಂತ. ರಕ್ತದ ಗುರುತುಗಳೂ ಇಲ್ಲ. ಶ್ರೀನಿವಾಸ್ ಭಟ್ ನಗುತೂ ನಿಂತಿದ್ದರು. ಅವರು ಮುಕ್ತಳಾದಳು, ದೇವಿಯ ಕ್ಷಮೆ ದೊರೆತದು ಎಂದು ಹೇಳಿದರು. ಈ ಘಟನೆಗಳ ನಂತರ ಹಳ್ಳಿ ದೇವಿಯ ಉತ್ಸವಗಳು ಇನ್ನಷ್ಟು ವೈಭವದಿಂದ ನಡೆಯಲಾರಂಭಿಸಿದವು. ಮಂಟಪ ಈಗ ಎಲ್ಲರಿಗೂ ತೆರೆದದ್ದು. ಜನರು ಅಲ್ಲಿ ಕುಳಿತು ಜಪ ಮಾಡುತ್ತಿದ್ದರು. ಹಳ್ಳಿ ಜನರು ಇಂದು ಹೇಳುತ್ತಾರೆ, ಆ ದೇವಸ್ಥಾನ ಒಂದಿಷ್ಟು ದೆವ್ವದ ಕಥೆಯೂ ಒಂದಿಷ್ಟು ದೇವಿಯ ಶಕ್ತಿಯೂ. ಈ ಕಥೆಯಲ್ಲಿ ದೇವಾಲಯ, ದೆವ್ವ, ಶಾಪ, ಪುರಾತನ ಅರ್ಚಕನ ಪತ್ನಿಯ ದುರಂತ ಹಾಗೂ ಮಂತ್ರಶಕ್ತಿಯ ಮೂಲಕ ಆತ್ಮ ಮುಕ್ತಗೊಳ್ಳುವ ಕಥಾಹಂದರ ಇದ್ದು, ಇದು ಕನ್ನಡದ ಸಾಂಸ್ಕೃತಿಕ ಹಾಗೂ ಭಯಾನಕ ಪರಂಪರೆಗೂ ಸಮ್ಮಿಳಿತ ಕಥೆಯಾಗಿದೆ.